ಗದಗ ಜಿಲ್ಲಾ ಹಡಪದಪ್ಪನ ಸಮಾಜ ಸೇವಾ ಸಂಘದ ವತಿಯಿಂದ ಕರ್ನಾಟಕ ಸರ್ಕಾರದ ಸಹಾಯದಲ್ಲಿ ಗ ನಿಜಸುಖಿ ಹಡಪದ ಅಪ್ಪಣ್ಣವರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವವನ್ನು ಇದೇ ಹದಿಮೂರು ಅದ್ಧೂರಿಯಾಗಿ ನಾವೆಲ್ಲರೂ ಕೂಡಿಕೊಂಡು ಇಡೀ ಗದಗ ಜಿಲ್ಲೆಯ, ಇಡೀ ಕರ್ನಾಟಕದ ಎಲ್ಲ ಹಡಪ ಸಮಾಜದವರು ಒಕ್ಕೂರ್ಲಿಂದ, ಒಗ್ಗಟ್ಟಿನಿಂದ, ಶಿಸ್ತಿನಿಂದ, ಬದ್ಧತೆಯಿಂದ ಆಚರಿಸಲು ನಾವು ನಿರ್ಧರಿಸಿದ್ದೇವೆ. ಇದಕ್ಕೆ ಸನ್ಮಾನ್ಯರಾದಂತಹ ನಮ್ಮ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ, ಕಾನೂನು ಸಚಿವರಾದಂತಹ ಎಚ್ ಕೆ ಪಾಟೀಲ್ ಸಾಹೇಬರು, ಡಿ ಆರ್ ಪಾಟೀಲ್ ಸಾಹೇಬರು, ಜಿ ಎಸ್ ಪಾಟೀಲರು, ಹೀಗೆ ಅನೇಕ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಪೂಜ್ಯರಾದಂಥ ತೋಂಟದಾರ್ಯ ಶ್ರೀಗಳು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಒಂದು ವಿಶಿಷ್ಟವೇನಂತಂದರೆ, ನಾವೆಲ್ಲರೂ ಅವರೆಲ್ಲ ಗಣ್ಯಮಾನ್ಯರನ್ನು ಆಗಮಿಸುವುದಕ್ಕಾಗಿ ಕುಂಭಮೇಳ, ಡೊಳ್ಳು ಮೇ ಅನೇಕ ಮಜಲುಗಳು
ಅವರನ್ನ ಆಗಮಿಸ್ತಾ ಇದ್ದೇವೆ. ಅದರ ಜೊತೆಗೆ ನಾವೆಲ್ಲರೂ ವೇದಿಕೆಯಲ್ಲಿ ಆಸೀನರಾಗಿ, ಅದರ ಜೊತೆಗೆ ನಾವು ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ ಕಾರ್ಯಕ್ರಮವನ್ನು, ಮ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು, ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸೋದ್ರ ಜೊತೆಗೆ ಅನೇಕರನ್ನು ನಾವು ಗೌರವಿಸುವಂಥ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೇವೆ. ಇದಕ್ಕೆ ಮಹಾಪ್ರಸಾದಕ್ಕಾಗಿ ಗೋಧಿ ಹುಗ್ಗಿ ಮತ್ತು ಪಲ್ಯ, ಸಾರು, ಹೀಗೆ ಅದ್ಭುತವಾದಂಥ ಒಂದು ವ್ಯವಸ್ಥೆ ಮಾಡಿ, ಅದು ಈಗ ತಾನೇ ನಾವು ಎಲ್ಲಿ ಆಚರಣೆ ಮಾ ಈ ಸಮ್ ಈ ಸಮಾರಂಭವನ್ನು ಎಲ್ಲಿ ಆಚರಣೆ ಮಾಡಲಿಕ್ಕತ್ತೇವೆ ಅಂತಂದರೆ, ಈಗ ತಾನೇ ಎಂಟು ಗುಂಟೆ ಜಾಗೆಯಲ್ಲಿ ಅದು ಸ್ಲ್ಯಾಬ್ ಆದಂಥ ಒಂದು ಸ ನಿಜಸುಖಿ ಸಮುದಾಯ ಭವನದಲ್ಲೇ ಪ್ರಪ್ರಥಮವಾಗಿ ಆಚರಿಸ್ತಾ ಇದ್ದೇವೆ. ಅದಕ್ಕೆಲ್ಲರೂ ಒಕ್ಕರ್ಲಿಂದ, ಒಗ್ಗಟ್ಟಿನಿಂದ ತಾವೆಲ್ಲರೂ ಆಗಮಿಸಬೇಕು, ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಅಂತೇಳಿ ನಮ್ಮೆಲ್ಲ ಪದಾಧಿಕಾರಿಗಳ ಪತ ಪರವಾಗಿ ತಮ್ಮೆಲ್ಲಲ್ಲಿ ಕಳಕಳಿ ವಿನಂತಿ.